ಎಲ್ಲರಿಗೂ ನಮಸ್ಕಾರ. ಎಂ ಕೆ ಇಂದಿರಾ ಅವರ ಗೆಜ್ಜೆಪೂಜೆ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಗೆಳತಿಯನ್ನು ಕಾಣಬೇಕು ಅಂದ್ಬಿಟ್ಟು ಒಂದು ಭಾನುವಾರ ಚಂದ್ರ ಮಾಲತಿ ಮನೆಗೆ ಹೋಗ್ತಾಳೆ. ನೀನು ನೋಡಿದ್ರೆ ಸ್ನಾನಕ್ಕೆ ಹೊರಟಿದ್ದೆ, ನಿಂಗೆ ಹೊತ್ತಾಗುತ್ತೇನೋ, ತುಂಬ ದಿನ ಆಗಿತ್ತು ನೀನು ನೋಡಿ, ಸುಮ್ಮನೆ ಬಂದೆ, ಈಗ ಮನಸ್ಸಿಗೆ ಸರಿ ಹೋಯಿತು ನೋಡು ನೀನು ನೋಡಿದ್ದಕ್ಕೆ, ನಾನು ಹೊರಡಲಾ ಅಂತ ಚಂದ್ರ ಕೇಳ್ತಾಳೆ. ಹೊರಡು, ಮತ್ತು ನನ್ನ ನೋಡಬೇಕು ಅಂತ ಆದಾಗ ಬಾರೆ, ಹಾಗೆ ನಿಂಗಿಂತ ಮುಂಚೆ ನನಗೆ ನಿನ್ನ ನೋಡಬೇಕು ಅನಿಸಿದ್ರೆ ನಾನೇ ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿದಾಗ ಚಂದ್ರ ಅಷ್ಟಗಲ ಹಲ್ಕಿರಿತಾಳೆ. ಇದು ಖಂಡಿತವೇನೇ ಅಂದಾಗ ಖಂಡಿತ ಅಂತ ಮಾಲತಿ ಹೇಳ್ತಾಳೆ. ಸರಿ ಹಾಗಾದರೆ ಹೊರಡೋಣ ಅಂತ ಹೇಳಿಬಿಟ್ಟು ಹೇಳ್ತಾಳೆ. ಮಾಲತಿ ಮನೆಯ ಹೊರಬಾಗಿಲವರೆಗೂ ಬಂದು ಗೆಳತಿಯನ್ನು ಬೀಳ್ಕೊಡ್ತಾಳೆ. ಆವತ್ತಿನ ದಿವಸ ಸಂಜೆವರೆಗೂ ಚಂದ್ರ ಉಲ್ಲಾಸಿತವಾಗೇ ಇರ್ತಾಳೆ. ಏಕೆಂದರೆ ಗೆಳತಿಯ ಭೇಟಿ ಅವಳಿಗೆ ಮನಸ್ಸಿಗೆ ಬಹಳ ಸಮಾಧಾನವನ್ನು ಕೊಟ್ಟಿರುತ್ತೆ. ಸಂಜೆ ಆಗುತ್ತೆ, ಚಂದ್ರ ಮನೆಗೆ ಬರ್ತಾಳೆ ಎಲ್ಲ ಕಡೆ ಸುತ್ತಾಡಿಕೊಂಡು. ಆಮೇಲೆ ಸಂಗವ್ವ ಹೇಳ್ತಾಳೆ, ಮರುದಿವಸ ತಾನು ಮೂಗೂರಿಗೆ ಹೋಗಿ ಬರ್ತೀನಿ ಅನ್ನೋ ಸುದ್ದಿ ಹೇಳ್ತಾಳೆ. ಆ ಸುದ್ದಿ ಕೇಳಿ ಚಂದ್ರಿಗೆ ತುಂಬ ಸಂತೋಷ ಆಗುತ್ತೆ. ಹೋಗಿ ಬಾ ಅವ್ವ, ನಾನು ಅಮ್ಮನ ಜೊತೆಗಿರ್ತೀನಿ ಅಂತ ಹೇಳ್ಬಿಟ್ಟು ಸಂತೋಷದಿಂದ ಹೇಳ್ತಾಳೆ. ಆಹಾ, ನೀನು ಎಂಥದ್ದಿರ್ತೀಯಮ್ಮ, ಬೆಳಗಿಂದ ಸಂಜೆವರೆಗೂ ಕಾಲೇಜ್ನಲ್ಲಿರೋಳು, ಗುಂಡಮ್ಮವ್ರಿಗೆ ಹಿಂದ್ಗಡೆ ಮನೆ ಲಕ್ಷಮ್ಮಂಗೆ ಹೇಳಿ ಹೋಗಿರ್ತೀನಿ, ಆದರೆ ಸಂಜೆಗೆ ಮುಂಚೆ ಬಂದುಬಿಡಮ್ಮ ಮನೆಗೆ, ನಾನು ಬರೋವರೆಗೂ ಸಿನಿಮಾ ಅದು ಇದು ಅಂತ ಹೋಗಬೇಡ ಅಂತ ಅಜ್ಜಿ ಮೊಮ್ಮಗಳಿಗೆ ಹೇಳಿದಾಗ, ಆಗಲಿ ಕಣಮ್ಮ, ನನಗೇನು ಅಷ್ಟು ತಿಳಿಯೋಲ್ವಾ, ಮತ್ತೆ ಎಷ್ಟು ದಿನಕ್ಕೆ ಬರೋದು ನೀನು ಅಂತ ಕೇಳಿದಾಗ, ಎಂಟು ಹತ್ತು ದಿನದ ಒಳಗೆ ಬರ್ತೀನಿ ಚಂದ್ರಿ, ಮನೆ ಕಡೆ ಜತನವಾಗಿರು ಅಂತ ಹೇಳ್ತಾಳೆ. ಯಾಕೆ ಹೋಗ್ತೀಯಾ ಅಂತ ಚಂದ್ರ ಕೇಳಲ್ಲ, ಸಂಗವ್ವ ಹೇಳಲ್ಲ. ಅಪರ್ಣ ಮಾತ್ರ ನಿರ್ಲಿಪ್ತ ಭಾವದಿಂದ ಇರ್ತಾಳೆ. ಅವಳು ಮಗಳಿಗೆ ಏನು ಹೇಳೋದಿಲ್ಲ. ಸಂಗವ್ವ ಹೊರಟ ದಿನವೇ ಅಪ್ ಗುಂಡಮ್ಮ ಅವರು ಬರ್ತಾರೆ. ಅಪರ್ಣನ ಕಷ್ಟ ಸುಖ ಕೇಳ್ತಾರೆ, ಪಶ್ಚಾತ್ತಾಪವನ್ನು ತೋರಿಸಿದ್ವೆಲ್ಲ ಆಗುತ್ತೆ. ನಿನ್ನ ತಾಯಿ ಯಾಕೆ ಊರಿಗೆ ಹೋಗಿದ್ದಾಳೆ ಅನ್ನೋ ಪ್ರಶ್ನೆಗೆ ಅಪರ್ಣನಿಗೆ ಏನು ಉತ್ತರ ಕೊಡಬೇಕು ಅಂತ ತೋಚೋದಿಲ್ಲ, ಸುಮ್ಮನಿರ್ತಾಳೆ. ಗುಂಡಮ್ಮ ಕೂಡ ಹೆಚ್ಚೇನು ಬೆದ್ಕೋದಿಲ್ಲ. ಆವತ್ತು ಸಂಜೆ ಚಂದ್ರ ಮನೆಗೆ ಬರುವ ಅಷ್ಟರಲ್ಲಿ ಅಪರ್ಣ ತನ್ನ ಮೈ ಮೇಲೆ ಉಳಿದಿದ್ದ ಕೆಲವು ಒಡವೆಗಳನ್ನು ಕೂಡ ತೆಗೆದುಹಾಕಿ ಮನಸ್ಸನ್ನು ಹಗುರ ಮಾಡಿಕೊಂಡಿರ್ತಾಳೆ. ಚಂದ್ರ ತಾಯಿ ಮುಖವನ್ನು ನೋಡ್ತಾ ನಿಂತ್ಕೊಂಡ್ಬಿಡ್ತಾಳೆ. ತಾಯಿಗೂ ಕೂಡ ಮಗಳ ಬೆರಗು ಅರ್ಥವಾಗುತ್ತೆ. ಆದರೆ ಅವಳೇನೋ ಬೇರೆ ಮಾತಾಡ್ತಾಳೆ. ಕಾಲು ತೊಳೆದು ಬಾ ಚಂದ್ರು, ತಿಂಡಿ ತಿನ್ನುವಂತೆ ಅಂದಾಗ ಚಂದ್ರ ತಿಂಡಿ ತಿನ್ನೋಕ್ಕೆ ಕೂತ್ಕೊತಾಳೆ. ಯಾಕಮ್ಮ ಎಲ್ಲ ಒಡವೆ ತೆಗೆದುಬಿಟ್ಟೆ ಅಂತ ಕೇಳಿದಾಗ, ನೀ ಯಾಕೆ ತೆಗೆದಿದೀಯಾ ಅಂತ ತಾಯಿ ಮರು ಪ್ರಶ್ನೆ ಕೇಳ್ತಾಳೆ. ಹೊರಗಡೆ ತಿರ್ಗೋರು ಯಾರಮ್ಮ ಅಷ್ಟು ಒಡವೆ ಹಾಕ್ಕೊತಾರೆ ಅಂತ ಹೇಳಿಬಿಟ್ಟು ಚಂದ್ರ ಹೇಳಿದಾಗ, ಅಪರ್ಣ ಹೇಳ್ತಾಳೆ, ನಾನೇನು ಪಟ್ಟದ ಗೌರಿನೇನಮ್ಮ, ಮಾಡಿಸ್ಕೊಟ್ಟವರೇ ಹೋಗ್ಬಿಟ್ರು, ಇನ್ನು ಯಾತಕ್ಕೆ ಬೇಕು ಅವೆಲ್ಲ ಶೃಂಗಾರ, ಜೊತೆಗೆ ನಿನಗೆ ಬೇಡದೇ ಇರೋದು ನನಗೆ ಯಾಕಮ್ಮ ಅಂತ ಹೇಳಿದಾಗ ಒಂದು ಬಗೆಯಲ್ಲಿ ಚಂದ್ರಂಗೂ ಕೂಡ ಸಮಾಧಾನ ಅನಿಸುತ್ತೆ. ತಾಯಿಯ ಮುಖವನ್ನು ನೋಡ್ತಾಳೆ, ಕಿವಿಗೆ ಓಲೆ, ಬೊಟ್ಟು, ಒಂದೇ ಬಳೆ, ಒಂದೇ ಸರ, ಇವುಗಳಲ್ಲೇ ನಮ್ಮಮ್ಮ ಎಷ್ಟು ಚೆನ್ನಾಗಿ ಕಾಣ್ತಾಳಲ್ಲ ಅಂತ ಅಂದ್ಕೊಳ್ತಾಳೆ. ಅವ್ವ ಬಂದರೆ ಬೈತಾಳೆ ಅಂತ ಹೇಳಿಬಿಟ್ಟು ನಗುತ್ತಾ ಮಹಡಿ ಮೇಲಕ್ಕೆ ನಡೀತಾಳೆ. ಅಷ್ಟೊತ್ತಿಗೆ ಕೆಳಗಡೆ ಲಕ್ಷಮ್ಮ ಕೂಡ ಬಂದಿರ್ತಾರೆ. ಅವ್ರ ಜೊತೆಗೆ ತಾಯಿ ಏನೋ ಮಾತಾಡ್ತಿರೋದು ಕೂಡ ಕೇಳುತ್ತೆ. ಹೀಗೇ ಎರಡು ರಾತ್ರಿ ಕಳೆಯುತ್ತೆ, ಮೂರನೇ ರಾತ್ರಿ ಕಳೆಯುತ್ತೆ, ನಾಲ್ಕನೇ ರಾತ್ರಿ ಸುಮಾರು ಒಂಬತ್ತು ಗಂಟೆ ಸಮಯ. ಚಂದ್ರ ಕೆಳಗಡೆ ಇದ್ದಿದ್ದ ಕೋಣೆಯಲ್ಲಿ ಜೋರಾಗಿ ಓದ್ಕೊತಾ ಇರ್ತಾಳೆ. ತಾಯಿ ಕೂಡ ಚೂರು ಪಾರು ಕೆಲಸವನ್ನು ಮುಗಿಸಿ ಮಂಚದ ಮೇಲೆ ಮಲ್ಕೊಂಡು ಓದ್ತಾ ಇರೋ ಮಗಳ ಮುಖವನ್ನೇ ನೋಡ್ತಾ ಏನೋ ಚಿಂತೆಯಲ್ಲಿ ಮುಳುಗಿ ಹೋಗಿರ್ತಾಳೆ. ಆಗ ಇದ್ದಕ್ಕಿದ್ದಾಗೆ ಬೀದಿ ಬಾಗಿಲನ್ನು ಬಲು ಮೆಲ್ಲಗೆ ಬಡಿದ ಸದ್ದು ಕೇಳುತ್ತೆ. ಚಂದ್ರ ಒಂದು ಗಳಿಗೆ ಓದೋದನ್ನು ನಿಲ್ಲಿಸ್ತಾಳೆ, ಆ ಕಡೆ ತಿರುಗಿ ಆಲಿಸ್ತಾಳೆ. ಅಪರ್ಣನೂ ಎದ್ದು ಕೂತ್ಕೊತಾಳೆ. ಹೌದಲ್ವಾ, ಮತ್ತೆ ಬೆರಳಿನ ತುದಿಯಿಂದ ಕುಟುಕಿದ ಸದ್ದು ಕೇಳಿಸ್ತಾ ಇದೆ, ನಮ್ಮನೆಯನ್ನು ಬ ಬಾಗಿಲು ಬಡಿಯೋರು ಯಾರು ಅಂತ ತಾಯಿ ಮಗಳು ಇಬ್ಬರೂ ಅಂದ್ಕೊಳ್ತಾರೆ. ಜೊತೆಗೆ ಅಷ್ಟು ಮೆಲುವಾಗಿ ಅಂತೂ ತನ್ನ ತಾಯಿ ಬಡಿಯೋಲ್ಲ ಅನ್ನೋದು ಅಪರ್ಣಂಗೆ ತಕ್ಷಣ ಗೊತ್ತಾಗುತ್ತೆ. ಆದರೆ ಇಂಥ ವೇಳೆಯಲ್ಲಿ ಯಾರಿರಬಹುದು? ಮನಸ್ಸು ಅನುಚಿತವಾದದ್ದನ್ನು ಯೋಚಿಸುತ್ತೆ. ಚಂದ್ರ ತಾಯಿಯನ್ನು ನೋಡಿ ಸುಮ್ಮನಿರ್ತಾಳೆ. ನಿಧಾನ ಮಾಡೋದಕ್ಕೂ ಸಾಧ್ಯ ಇರಲ್ಲ, ಏಕೆಂದರೆ ಮತ್ತೆ ಬಾಗಿಲು ಕುಟು ಕುಟು ಅಂತ ಬಡಿದುತ್ತೆ. ಅಪರ್ಣ ನಿಧಾನವಾಗಿ ಮೇಲಕ್ಕೆ ಎದ್ದೇಳ್ತಾಳೆ, ಬಾಗಿಲು ತೆಗಿತಾಳೆ. ಮೆಟ್ಟಿಲ ಮೇಲೆ ನಿಂತ್ಕೊಂಡಿದ್ದವನು ಕೇವಲ ಹದಿನೈದು ಹದಿನಾರು ವರ್ಷದ ಒಬ್ಬ ಹುಡುಗ ಆಗಿರ್ತಾನೆ. ಮನೆಯ ದೀಪದ ಬೆಳಕು ಆ ಹುಡುಗನ ಮುಖದ ಮೇಲೆ ಬೀಳುತ್ತೆ. ಅಪರ್ಣನಿಗೆ ಅನುಮಾನ ಬರುತ್ತೆ. ಯಾರಪ್ಪ ನೀನು ಅಂತ ಕೇಳಿದಾಗ ಆ ಹುಡುಗನು ಪ್ರಶ್ನೆ ಕೇಳ್ತಾನೆ, ಸಂಗವಾರ ಮನೆ ಇದೇನಾ ಅಂದಾಗ, ಹೌದಪ್ಪ, ಯಾಕೆ, ನೀನು ಯಾರು ಅಂತ ಕೇಳಿದಾಗ, ಅವರಿದ್ದಾರ ಮನೆಯಲ್ಲಿ ಅಂತ ಕೇಳಿದಾಗ ಅಪರ್ಣಂಗೂ ಸ್ವಲ್ಪ ಸಿಟ್ಟು ಬರುತ್ತೆ. ಚಂದ್ರನಿಗೆ ಕುತೂಹಲ ಆಗುತ್ತೆ. ಅವಳು ಕೂಡ ಕುರ್ಚಿ ಬಿಟ್ಟು ಎದ್ದು ಬರ್ತಾಳೆ. ಅಪರ್ಣ ಸ್ವಲ್ಪ ಸಿಡುಕ್ತಾಳೆ. ನೀ ಯಾರಪ್ಪ ಅದನ್ನು ಹೇಳು ಅಂದಾಗ ಆ ಹುಡುಗ ಸ್ವಲ್ಪ ನಗ್ತಾನೆ. ನಾನು ಈ ಊರಿನವನೇ ಕಣ್ರಮ್ಮ, ಅವ್ರ ಹತ್ರ ಸ್ವಲ್ಪ ಕೆಲಸ ಇತ್ತು ಅಂದಾಗ ತಾಯಿ ಬಗೆಗೆ ತುಂಬ ಸಿಟ್ಟು ಬರುತ್ತೆ ಅಪರ್ಣನಿಗೆ. ಸ್ವಲ್ಪ ಬಿಗದೆ ಹೇಳ್ತಾಳೆ ಅವಳು, ಅವ್ರ ಊರಲ್ಲಿಲ್ಲಪ್ಪ, ಬರೋದು ಇನ್ನೂ ಎಂಟು ಹತ್ತು ದಿನ ಆಗುತ್ತೆ ಅಂತ ಹೇಳಿದಾಗ ಮತ್ತೇನು ಮಾತಾಡದೆ ಆ ಹುಡುಗ ಸರಸರನೆ ಕೆಳಗಿಳಿದು ಹೊರಟೋಗ್ತಾನೆ. ಅಪರ್ಣ ಬಾಗಿಲಲ್ಲಿ ನಿಂತು ಬಗ್ಗಿ ನೋಡ್ತಾಳೆ. ಆ ರಸ್ತೆಯ ಮೂಲೆಯ ತಿರುವಲ್ಲಿ ರಸ್ತೆಯ ದೀಪದ ಮಸುಕು ಬೆಳಕಲ್ಲಿ ಬಿಳಿ ಬಣ್ಣದ ಪಂಚೆ ಕರಿ ಕೋಟು ಧರಿಸಿರೋ ಒಬ್ಬ ಗಂಡಸನ ಜೊತೆಗೆ ಅವನೇನೋ ಪಿಸು ಪಿಸು ಮಾತಾಡಿದ್ದು ಆ ಹುಡುಗ ಅದು ಇವಳಿಗೆ ಕಾಣುತ್ತೆ. ಒಂದೇ ಕ್ಷಣದಲ್ಲಿ ಏನೇನೋ ಅರ್ಥ ಆಗತ್ತೆ ಅಪರ್ಣನಿಗೆ. ಇದು ಬಹುಶಃ ತಾಯಿಯ ಇನ್ನೊಂದು ಕಾರಸ್ಥಾನದ ಮುಖ ಅಂತ ಅಂದ್ಕೊಳ್ತಾಳೆ.
ಜೊತೆಗೆ ನಾನು ಯಾಕೆ ಹೆದರ್ಕೋಬೇಕು, ಯಾರೇ ಬರಲಿ ಮನೆವರೆಗೂ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅವ್ರಿಗೆ ಅಂತ ಅಂದ್ಕೊಳ್ತಾಳೆ. ಹುಡುಗ ಆ ಕಡೆ ಹೋಗ್ತಾನೆ. ಆತ ಮೆಲ್ಲ ಮೆಲ್ಲನೆ ಇವ್ರ ಮನೆ ಕಡೆಗೆ ಕಾಲು ಹಾಕ್ಕೊಂಡು ಬರ್ತಾನೆ. ವ್ಯಕ್ತಿಯ ಗುರುತು ಸಿಕ್ಕದಂತೆ ಕತ್ತಲು ಸರಿದಿರುತ್ತೆ ಅವನ ಮುಖದ ಮೇಲೆ. ಅಪರ್ಣ ಹಲ್ಲು ಮುಡಿ ಕಚ್ಚಿ ಬಾಗಿಲಲ್ಲಿ ನಿಂತ್ಕೊಂಡಿರ್ತಾಳೆ. ಪಂಪ್ ಶೂ ಹಾಕಿದ್ದ ಅವನ ಕಾಲಿನ ಮೇಲೆ ದೀಪದ ಬೆಳಕು ಬೀಳುತ್ತೆ. ಯಾರು ಅಂತ ಜಬರಿಸ್ತಾಳೆ ಅಪರ್ಣ. ಅಷ್ಟೇ ಮೃದುವಾದ ದನಿಯಲ್ಲಿ ಉತ್ತರ ಬರುತ್ತೆ, ನಾನು ಅಪರ್ಣ, ಚಂದ್ರಶೇಖರ, ಬರಬಹುದಾ ಒಳಗೆ ಅಂತ. ಅಪರ್ಣಗೆ ಬೆಚ್ಚಿ ಬೀಳೋ ಹಂಗಾಗತ್ತೆ. ಒಂದು ಪುರಾತನವಾದ ಸುಖ ಸ್ವಪ್ನ ಮತ್ತೆ ಮೈ ತೊಳೆದು ಬಂದಂತಹ ಅನುಭವ ಆಗತ್ತೆ. ತೊದಲು ಬಿಡ್ತಾಳೆ ಅವಳು, ಬನ್ನಿ ಒಳಗೆ ಅಂತ ಹೇಳ್ತಾಳೆ. ಹಾಗಂದ್ಕೊಂತ ಒಳಗಡೆ ಬಂದು ಎರಡು ಕೈಯಲ್ಲೂ ಎದೆಯನ್ನು ಒತ್ತಿ ಹಿಡ್ಕೊತಾಳೆ. ಮಗಳೆದುರಿಗೆ ಹೇಳ್ತಾಳೆ, ಚಂದ್ರು ನಿಮ್ಮ ತಂದೆ ಬಂದಿದ್ದಾರೆ ನೋಡವ್ವ ಅಂತ. ಚಂದ್ರು ಒಂದು ಕ್ಷಣ ಜಿಲ್ಲನೆ ಬೆವರ್ತಾಳೆ. ಬಿಟ್ಟ ಬಾಯಿ ನೆಟ್ಟ ಕಣ್ಣುಗಳಿಂದ ನೋಡ್ತಾಳೆ. ಬಾಗಿಲು ಎತ್ತರಕ್ಕೂ ನಿಂತಿದ್ದ ಸುದೀರ್ಘವಾದ ದೇಹಿಯನ್ನು ನೋಡ್ತಾಳೆ. ಸುರುಳಿ ಕೂದಲು ಮುಖದ ಮೇಲೆ ಇಳಿದು ಬಂದಿರುತ್ತೆ. ಆತ ಕರ್ಚೀಪಿನಿಂದ ಮುಖದ ಬೆವರನ್ನು ಒರೆಸ್ಕೊಳ್ತಾನೆ. ಮೂವರು ಚಿತ್ರದ ಗೊಂಬೆಗಳ ಹಾಗೆ ಒಬ್ಬರೆದುರುಗಡೆ ನಿಂತಿರ್ತಾರೆ. ತಮ್ಮ ಮದುವೆಗೆ ಮುನ್ನ ತಾಯಿಗೆ ತಿಳಿಯದಂತೆ ಅದೇ ಪಕ್ವ ಪಕ್ವ ಫಲವಾಗಿ ನಿಂತ ಅಪರ್ಣೆಯ ಜೊತೆಗೆ ಚಂದ್ರಶೇಖರಯ್ಯ ಸುಖವನ್ನು ಅನುಭವಿಸಿರ್ತಾರೆ. ಅದರ ಅಮೃತ ಫಲವಾಗಿ ಚಂದ್ರ ಜನಿಸಿರ್ತಾಳೆ. ಪ್ರಾಯ ತುಂಬಿ ನಿಂತ ಮಗನ ಈ ಅಡ್ಡ ಸುಳಿವು ತಿಳಿದ ತಕ್ಷಣ ತುಂಬ ಜಾಗ್ರತೆಯಿಂದ ಕುಲಿತನದ ಮನೆತನದ ಸುಂದರಿ ಹುಡುಗಿ ಜೊತೆಗೆ ಅವನನ್ನು ಮದುವೆನೂ ಕೂಡ ಮಾಡಿರ್ತಾರೆ. ಆ ಬಂದ ಮಡದಿ ಕೂಡ ಚಂದ್ರಶೇಖರನ ಮನೆ ಮನೆಗಳನ್ನು ತುಂಬಿರ್ತಾಳೆ, ಬೆಳಗಿರ್ತಾಳೆ. ಮತ್ತು ಈ ಕಡೆ ಕೆಲವು ದಿನದಲ್ಲಿ ಅಪರ್ಣನಿಗೆ ಪುಟ್ಟಣ್ಣ ಶೆಟ್ಟರು ಗಂಟು ಬಿದ್ದರು ಅನ್ನೋ ವಿಷಯ ಚಂದ್ರಶೇಖರಯ್ಯನಿಗೆ ಗೊತ್ತಾಗುತ್ತೆ. ಅವಳನ್ನು ಸಂಪೂರ್ಣವಾಗಿ ಮರೆತಿದ್ದು ಆಗೋಗಿರುತ್ತೆ. ಆದರೆ ಅಪರ್ಣ ಊರು ಬಿಡೋಕ್ಕೆ ಮುಂಚೆ ಸಹ ಆತ ತನ್ನದೇ ಆದ ಈ ಮಗು ಮುದ್ದಾಗಿರ್ತಾಳೆ, ಚಂದ್ರಿಯನ್ನು ದೂರದಿಂದ ನೋಡಿರ್ತಾರೆ. ಪ್ರೀತಿ ಮುಖ್ಯ ಹರಿದ್ರೂ ಕೂಡ ಮಗುವನ್ನು ಎತ್ತಿ ಮುದ್ದಾಡ್ತಕ್ಕಂಥ ಸ್ವಾತಂತ್ರ್ಯ ಇರೋದಿಲ್ಲ. ನಿರುಪಾಯವಾಗಿ ಸುಮ್ಮನಿರ್ತಾರೆ. ಅಪರ್ಣ ಕೂಡ ಹತ್ಕೊಂತಾನೆ ಊರು ಬಿಟ್ಟಿರ್ತಾಳೆ. ತಾಯಿಯ ಜುಲುಮೆಗೋಸ್ಕರ ಅವಳು ವೇಶ್ಯೆ ಆಗಿ ಬರಬೇಕಾಗತ್ತೆ. ಇವತ್ತು ಅದೇ ಆ ಮುದ್ದು ಕುವರಿ ತನ್ನೆದುರ ಬೆಳೆದು ನಿಂತಿದ್ದಾಳೆ, ತನ್ನದೇ ರೂಪ. ಆತನ ಹೃದಯ ತುಂಬಿ ಬರುತ್ತೆ, ಕಣ್ಣು ತುಂಬಿ ಹರಿಯೋಕ್ಕೆ ಶುರುವಾಗುತ್ತೆ. ಎಲ್ಲವನ್ನು ಮರೆತು ಮಗಳ ಮುಖವನ್ನೇ ನೋಡ್ತಾ ಆತ ನಿಂತ್ಕೊಂಡ್ಬಿಟ್ಟಿರ್ತಾರೆ. ಇನ್ನು ಅಪರ್ಣ ಕೂಡ ಮಾತಾಡೋ ಶಕ್ತಿಯನ್ನು ಕಳ್ಕೊಂಬಿಟ್ಟಿರ್ತಾಳೆ. ಧಾರಾಳವಾಗಿ ಅಳ್ತಾ ಇರ್ತಾಳೆ. ಹತ್ಕೊತ ಹತ್ಕೊತ ಅವಳ ಮನಸ್ಸು ಕೂಡ ಹಗುರವಾಗಿರುತ್ತೆ. ಯಾವುದೋ ಒಂದು ಅಗೋಚರವಾದ ಮೋಹದ ಬಲೆಯಲ್ಲಿ ಸಿಲುಕಿ ಮಂತ್ರಮುಗ್ಧಳಾಗಿ ಅವರನ್ನೇ ನೋಡ್ತಾ ಇರ್ತಾಳೆ ಚಂದ್ರ. ಇನ್ನು ರಸ್ತೆಯಲ್ಲಿ ಓಡಾಡೋರಿಗೆ ಕಾಣಬಹುದು ಅಂದ್ಬಿಟ್ಟು ಆತನೇ ಒಳಗೆ ಬಂದು ಬಾಗಿಲು ಮುಂದೆ ಮಾಡ್ತಾನೆ. ಅಪರ್ಣ ಎಚ್ಚೆತ್ಕೊತಾಳೆ. ಬಾಗಿಲ ಪಕ್ಕದಲ್ಲಿದ್ದ ಕುರ್ಚಿ ಕಡೆಗೆ ಕೈ ನೀಡ್ತಾಳೆ, ಕೂತ್ಕೊಳ್ಳಿ ಅಂತ ತೊದಲ್ತಾಳೆ. ಆತನಿಗೂ ಕೂಡ ನಿಲ್ಲೋಕ್ಕೆ ಸಾಧ್ಯ ಇರೋದಿಲ್ಲ, ಕುರ್ಚಿಯಲ್ಲಿ ಕೂತ್ಬಿಡ್ತಾನೆ. ಆಗ ಚಂದ್ರ ಕನ್ವರ್ಸ್ದವಳು ಹಾಗೆ ಮಾತಾಡ್ತಾಳೆ. ಅಮ್ಮ ಏನಂದೆ ನೀನು ಅಂತ ಕಣ್ಣು ಒರೆಸ್ಕೊಂತ ಅಪರ್ಣ ಹೇಳ್ತಾಳೆ. ಅಂದರೆ ಪುಟ್ಟಣ್ಣ ಶೆಟ್ಟರಿಗಿಂತ ಮೊದಲು ಇನ್ನೊಬ್ಬರ ಜೊತೆಗೆ ತನ್ನ ಸಂಪರ್ಕ ಇತ್ತು ಅಂತ ಮಗಳ ಎದುರಿಗೆ ಹೇಗೆ ಹೇಳೋದು ಅನ್ನೋ ಒಂದು ನಾಚಿಕೆ ಅವಳನ್ನು ತಡೆಯುತ್ತೆ. ಆದರೆ ನೀನು ಬ್ರಾಹ್ಮಣ ಪುತ್ರಿ ಅಂತ ತಿಳಿಸ್ಬೇಕು ಅನ್ನೋ ಹಂಬಲ, ಎರಡು ವಿರುದ್ಧ ನೀತಿಗಳು ತಿಕ್ಕಾಡುತ್ತವೆ. ಕಡೆಗೆ ಶುದ್ಧ ನೀತಿನೇ ಗೆಲ್ಲುತ್ತೆ. ಇವರು ನಿನ್ನ ತಂದೆ ಚಂದ್ರು, ಮಾತಾಡ್ಸಮ್ಮ ಅವರನ್ನು ಅಂತಾಳೆ. ದುಃಖದ ಕಟ್ಟೆ ಒಡೆಯುತ್ತೆ. ನಿಜ ಏನಮ್ಮ ಅಂತ ಚಂದ್ರು ಕೇಳ್ತಾಳೆ. ಮನಸ್ಸು ಅವರೇ ತನ್ನ ತಂದೆ ಅಂತ ಒಪ್ಕೊಂಡಿದ್ರೂ ಕೂಡ ಅನುಮಾನದ ನುಡಿ ಅವಳ ಬಾಯಲ್ಲಿ ಹೊರಡುತ್ತೆ. ಹೌದು ಚಂದ್ರು, ಇವರೇ ನಿಮ್ಮಪ್ಪ, ನಮಸ್ಕಾರ ಮಾಡು ಅಂತ ಹೇಳ್ತಾಳೆ. ಚಂದ್ರಿ ಇಲ್ಲಿವರೆಗೂ ಯಾರಿಗೂ ನಮಸ್ಕಾರ ಮಾಡಿದ್ದೇ ಇಲ್ಲ. ಅವಳು ಎರಡು ಹೆಜ್ಜೆ ಮುಂದೆ ಬರ್ತಾಳೆ. ತಾಯಿಯನ್ನು ಕೇಳ್ತಾಳೆ, ಅಮ್ಮ ನಾನಿವ್ರನ್ನ ಅಪ್ಪ ಅಂತ ಕರೀಲೇನಮ್ಮ ಅಂದಾಗ ಅಗತ್ಯವಾಗಿ ಕರಿಯಮ್ಮ ಅಂದ್ಬಿಟ್ಟು ತಾಯಿ ಬಿಕ್ತಾಳೆ. ಚಂದ್ರ ಹುಚ್ಚು ಥರ ಆಡ್ತಾಳೆ. ಅಪ್ಪ ನಾನು ನಿಮ್ಮನ್ನು ಮುಟ್ಲಾ ಅಂತ ಕೇಳಿದಾಗ ಬಾ ಮಗು ಅಂತ ಎರಡು ತೋಳನ್ನು ತಂದೆ ನೀಡ್ತಾರೆ. ವಾತ್ಸಲ್ಯದ ಜಲದಲ್ಲಿ ಅವ್ರ ಕಣ್ಣುಗಳು ತುಂಬ ಹೋಗಿರುತ್ತೆ. ಅಪ್ಪ ಅಂತ ಹೇಳಿಬಿಟ್ಟು ಅವರ ಪಾದದಡಿ ಕೂತ್ಕೊಂಡು ತೊಡೆ ಮೇಲೆ ಮುಖ ಇಟ್ಟು ಅಳಕ್ಕೆ ಶುರು ಮಾಡ್ತಾಳೆ ಚಂದ್ರ. ಅವಳಿಗೆ ನಮಸ್ಕಾರ ಚಮತ್ಕಾರ ಯಾರಿಗೂ ಬೇಕಿರೋದಿಲ್ಲ ಆ ಸಮಯದಲ್ಲಿ. ಪುಟ್ಟ ಮಗುವಿನ ಹಾಗೆ ತೊಡೆ ಮೇಲೆ ಮಲ್ಕೊಂಡಿದ್ದ ಮಗಳ ತಲೆಯನ್ನು ಆತ ಪ್ರೇಮದಿಂದ ಸವರ್ತಾರೆ. ಅಪರ್ಣ ಎದ್ದು ಮೆಲ್ಲಗೆ ಒಳಗೆ ನಡೀತಾಳೆ. ಅವಳಿಗೂ ಕೂಡ ಮನಸ್ಸಿನ ದುಗುಡವನ್ನು ಹರಿಬಿಡಬೇಕಾಗಿರುತ್ತೆ. ಒಳಗಡೆ ಹೋಗ್ತಿದ್ದಂತಹ ಅಪರ್ಣೆಯನ್ನು ಚಂದ್ರಶೇಖರ ನೋಡ್ತಾರೆ. ವಸಂತಲಕ್ಷ್ಮಿಯಂತೆ ತಮಗೆ ಮೈ ಮನ ಅರ್ಪಿಸಿದ್ದ ಅಪರ್ಣ ಇಂದು ನಿರಾಭರಣೆಯಾಗಿದ್ದಾಳೆ, ನಿರಾಡಂಬರಿಯಾಗಿದ್ದಾಳೆ. ವಿಭೂತಿ ಮೇಲೆ ಕುಂಕುಮ ಮಾತ್ರ ಇದೆ. ಅವ್ರ ಮನಸ್ಸು ಹಗುರ ಆಗುತ್ತೆ. ಚಂದ್ರ ಅಪ್ಪನನ್ನು ಮುದ್ದುಗೊರಿತಾಳೆ. ಅಪ್ಪ ಮಹಡಿ ಮೇಲೆ ಹೋಗೋಣ ಬನ್ನಿ ಅಂತ. ಅವ್ರು ತಕ್ಷಣ ಮಗಳನ್ನು ಹಿಂಬಾಲಿಸ್ತಾರೆ. ಚಂದ್ರ ಮೊದಲು ಹೋಗ್ಬಿಟ್ಟು ದೀಪ ಹಾಕ್ತಾಳೆ. ಅವರು ಮಂಚದ ಮೇಲೆ ಕೂತ್ಕೊತಾರೆ. ಮಗಳು ಪಕ್ಕದಲ್ಲೇ ಕೂತ್ಕೊಂಡು ಅವರ ಕೊರಳಿಗೆ ಜೋತು ಬೀಳ್ತಾಳೆ. ಅಪ್ಪ ನೀವು ಇಷ್ಟು ದಿನ ಯಾಕೆ ಹೀಗೆ ಮಾಡಿದ್ರಿ ಅಂತ ಕೇಳಿದಾಗ ಹಾಂ ಅಂತ ಕಡೆ ಉಸಿರು ಬಿಡ್ತಾರೆ ತಂದೆ. ಏನು ಮಾಡ್ಲಮ್ಮ ಚಂದ್ರ, ನಿಮ್ಮಮ್ಮನ ನೋಡಬೇಕು ಅಂತ ತುಂಬ ಆಸೆ ಆಗ್ತಿತ್ತು, ಆದರೆ ಏನು ಮಾಡ್ಲಮ್ಮ, ಇಲ್ಲಿ ವಿಷಯ ಎಲ್ಲ ಚೆನ್ನಾಗಿ ಗೊತ್ತಿತ್ತು, ನೀನು ನಿನ್ನ ತಾಯಿ ಇಬ್ಬರು ಸುಖವಾಗಿದ್ದೀರಾ ಅಂತ ತಿಳಿಯಿತು, ನಾನು ಯಾಕೆ ನಿಮ್ಮ ಸುಖದಲ್ಲಿ ಅಡ್ಡ ಬರಲಿ ಅಂತ ಇಷ್ಟು ದಿನ ಬರಲಿಲ್ಲ. ಇತ್ತೀಚೆಗೆ ನಡೆದ ವಿಷಯನೂ ತಿಳಿತು. ನಿಮ್ಮ ಅಜ್ಜಿನ ಮೊನ್ನೆ ನಿಮ್ಮ ನಮ್ಮೂರಿನಲ್ಲಿ ನೋಡಿದ್ದೆ, ಅವರಿದ್ದರೆ ನನ್ನನ್ನು ಈ ಮನೆ ಹತ್ತಿರ ಸೇರಿಸೋಲ್ಲ ಚಂದ್ರ, ಹಾಗಾಗಿ ನಿನ್ನನ್ನು ಅಪರ್ಣನ ನೋಡಬೇಕು ಅಂತ ತುಂಬ ಆಸೆ ಇತ್ತಲ್ಲ, ಅದನ್ನು ತೀರಿಸ್ಕೋಬೇಕು ಅಂದ್ಬಿಟ್ಟು ನಿಮ್ಮ ಅಜ್ಜಿ ಇಲ್ಲದೇ ಇರುವಂಥ ಸಮಯವನ್ನು ನೋಡಿ ಇಲ್ಲಿಗೆ ಬಂದೆ ಬಂದೇ ಬಿಟ್ಟೆ ಅಂದ್ಬಿಟ್ಟು ಮಗಳ ತಲೆಯನ್ನು ಅವರು ನೇವರಿಸ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.